Hello guys, welcome back to my YouTube channel Global Vibes Kannada. ಇವತ್ತು ನಾನು ಏನು ತೋರಿಸ್ತೀನಿ ಅಂತಂದ್ರೆ ಜರ್ಮನಿಯಲ್ಲಿ ಯಾವ ಥರ ಹಳ್ಳಿ ಜೀವನ ಇರ್ತೈತಿ ಅಂತ ಹೇಳಿ. ಸೊ ಅಂದರೆ ಯಾವ ಥರ ಹಸುಗಳಿರ್ತವೆ, ಆಮೇಲೆ ಅವು ದಿನಕ್ಕೆ ಎಷ್ಟು ಹಾಲು ಕೊಡ್ತವೆ ಅಂತೆಲ್ಲ ಹೇಳ್ತೇನೆ. ಬನ್ನಿ, ಫುಲ್ ವಿಡಿಯೋ ಕಂಪ್ಲೀಟಾಗಿ ನೋಡಿ, ನಿಮಗೆ ಗೊತ್ತಾಗುತ್ತೆ ಏನಂತ ಹೇಳಿ. ಸೊ ಜರ್ಮನಿಯಲ್ಲಿ ಮೇನ್ಲಿ ಎರಡು ಟೈಪ್ ಅಂತ ಹೇಳ್ಬೋದು, ಅಂದರೆ ತಳಿಗಳು ಇವ ಇದ್ದಾವೆ. ಸೊ ಎರಡು ಟೈಪ್ ಯಾವಂದರೆ ಒಂದು ಹಾಲು ಕೊಡು ಹಸು ಅಂತ ಹೇಳಿ, ಇನ್ನೊಂದು ಮಾಂಸದ ಹಸು ಅಂತ ಹೇಳಿ. ಸೊ ಜರ್ಮನಿಯಲ್ಲಿ ಎರಡು ಥರವಾಗಿ ಬೆಳೆಸ್ತಾರೆ. ಹಾಲು ಕೊಡು ಹಸು ಯಾವ್ಯಾವಂದರೆ ಹಾಲ್ಸ್ಟಿನ್ ಫ್ರೈಸೆನ್ ಅಂತೇಳಿ ಹಸು. ಇದು ಬ್ಲ್ಯಾಕ್ ಆ್ಯಂಡ್ ವೈಟ್ ಒಳಗಡೆ ಇರ್ತೈತಿ. ಸೊ ದಿನಕ್ಕೆ ಇಪ್ಪತ್ತೈದರಿಂದ ಮೂವತ್ತು ಲೀಟರ್ ಹಾಲು ಕೊಡ್ತೈತಿ ಇದು ಹಸು. ಆಮ್ಯಾಗ ಫ್ಲೆಕ್ವಿಕ್ ಅಂತ ಇನ್ನೊಂದು ಹಸು ಇದೆ. ಸೊ ಇದು ಈ ಹಸುನ ಎರಡಕ್ಕೂ ಯೂಸ್ ಮಾಡ್ತಾರೆ, ಹಾಲು ಕೊಡೋಕ್ಕೂ ಯೂಸ್ ಹಾಲು ಕೊಡೋಕ್ಕೂ ಯೂಸ್ ಮಾಡ್ತಾರೆ ಮತ್ತು ಮಾಂಸಕ್ಕೋಸ್ಕರನೂ ಯೂಸ್ ಮಾಡ್ತಾರೆ. ಮೂರನೇದಾಗಿ ಬ್ರೌನ್ ಸ್ವಿಸ್ ಮತ್ತು ಜರ್ಸಿ ಅಂತ ಅಂತ ಹೇಳಿ. ಈ ಹಸುಗಳನ್ನು ಮೇನ್ಲಿ ಡೈರಿ ಪ್ರಾಡಕ್ಟ್ಗಾಗಿ ಯೂಸ್ ಮಾಡ್ತಾರೆ. ಇವು ಈ ಹಸುಗಳಲ್ಲಿ ಹಾಲು ತುಂಬ ಕ್ವಾಲಿಟಿ ಇರುತ್ತೆ ಮತ್ತು ಫ್ಯಾಟ್ ಜಾಸ್ತಿ ಇರುತ್ತೆ. ಸೊ ಈ ತ ಇವೆಲ್ಲ ಹಾಲು ಕೊಡು ಹಸು ಆದರೆ, ಇನ್ನೊಂದು ಕಡೆ ಮಾಂಸದ ಹಸು ಅಂತ ಹೇಳಿ ಒಂದು ಶಾರೋಲಿಯಾಸ್ ಅಂತ ಹೇಳಿ, ಇನ್ನೊಂದು ಲಿಮೋ ಲಿಮೋಸಿಯನ್ ಅಂತ ಹೇಳಿ. ಈ ಎರಡು ಹಸುಗಳನ್ನು ಓನ್ಲಿ ಮಾಂಸಕ್ಕೋಸ್ಕರ ಅಂತಲೇ ಬೆಳೆಸ್ತಾರೆ, ಮೀಟ್ಗೋಸ್ಕರ ಬೆಳೆಸ್ತಾರೆ. ಸೊ ಈ ಹಸುಗಳು ನೋಡೋಕ್ಕೆ ಫುಲ್ ದೊಡ್ಡದಾಗಿರುತ್ತೆ ಮತ್ತು ಫುಲ್ ಮಸ್ಕುಲರಿಂದ ಫ್ಯಾಟಿ ಫ್ಯಾಟಿ ಇರುತ್ತೆ. ಸೊ ಈ ಹಸುನ ಓನ್ಲಿ ಫ್ಯಾಟ್ ಸಂಬಂಧ ಯೂಸ್ ಮಾಡ್ತಾರೆ, not fat, meet ಸಂಬಂಧ ತಿನ್ನೋಕ್ಕೋಸ್ಕರ ಅಂತಲೇ ಯೂಸ್ ಮಾಡ್ತಾರೆ. ಈ ಹಸು ಹೆಚ್ಚಾಗಿ ಹಾಲಿಗೆಲ್ಲ ಯೂಸ್ ಆಗೋದಿಲ್ಲ.
ನೋಡ್ಬೋದು ಜರ್ಮನಿಯಲ್ಲಿ ಯಾವ ಥರ ಹಸು ಮೇಂಟೆನೆನ್ಸ್ ಮಾಡ್ತಾರೆ ಅಂತ ಹೇಳಿ. ಸೊ ಇಲ್ಲಿ ಮನೆಗಳಲ್ಲೆಲ್ಲ ಹಸುಗಳನ್ನು ಸಾಕಾಗಲ್ಲ ಸಾಕಲ್ಲ. ಸೊ ಅದಕ್ಕಾಗಿ ಸಪ್ರೇಟಾಗಿ ಶೆಡ್ ಮಾಡಿರ್ತಾರೆ. ಸೊ ಅಲ್ಲಿ ಹಸುಗಳನ್ನ ಸಾಕ್ತಾರೆ. ಇದನ್ನು ಕ್ಲೀನ್ ಮಾಡೋಕ್ಕೆಲ್ಲ ಸಪ್ರೇಟಾಗಿ ವೆಹಿಕಲ್ಸ್ನ ಯೂಸ್ ಮಾಡ್ತಾರೆ ಅವರೆಲ್ಲ. ಹಸುಗಳಿಗೆ ಮುಂಚೆನೇ ಹುಲ್ಲುಗಳನ್ನು ಹುಲ್ಲನ್ನು ಸ್ಟೋರ್ ಮಾಡ್ಕೊಂಡಿರ್ತಾರೆ. ಸೊ ನೋಡ್ಬೋದು ಈ ವಿಡಿಯೋದಲ್ಲಿ ಯಾವ ಥರ ಹುಲ್ಲು ಸ್ಟೋರ್ ಮಾಡ್ಕೊಂಡಿದ್ದಾರೆ ಅಂತ ಹೇಳಿ. ಸೊ ಇಲ್ಲಿ ಒಂದು ಎಲೆಕ್ಟ್ರಿಕ್ ವೈರ್ ಇದೆ. ಸೊ ಅದನ್ನ ಹಸುಗಳು ದಾಟಿ ಬರಬಾರ್ದು ಅಂತ ಹೇಳಿ ಆ ಥರ ಹಾಕಿರ್ತಾರೆ. ಹಸುಗಳು ಅವನ್ನೇನು ಮುಟ್ಟಲ್ಲ, ಆದರೂ ಅದು ಅಲ್ಲಿಂದ ಹೊರಗಡೆ ಬರಬಾರ್ದು ಅಂತ ಹೇಳಿ ಒಂದು ಎಲೆಕ್ಟ್ರಿಕ್ ಲೈನ್ ಎಳ್ದಿರ್ತಾರೆ. ಸೊ ಹಸುಗಳು ಅಲ್ಲಿಂದ ಹೊರಗೆ ಬರೋದಿಲ್ಲ.
ಸೊ ನಿಮಗೆ ಯಾವ ಹಸು ಇಷ್ಟ ಆಯ್ತಂತ ಹೇಳಿ, ಜರ್ಮನಿದ ಅಥವಾ ಇಂಡಿಯಾದ. ಇಂಡಿಯಾ ಒಳಗೂ ಡಿಫ್ರೆಂಟ್ ಡಿಫ್ರೆಂಟ್ ಟೈಪ್ಸ್ ಆಫ್ ಹಸು ಇವೆ. ಗಿರಿ ಆಗಿರ್ಬೋದು, ಸಾಹಿವಲ್, ರೆಡ್ ಸಿಂಧಿ. ಸೊ ಜರ್ಮನಿ ಹಸು ಇಷ್ಟ ಆಯ್ತಾ, ಇಂಡಿಯನ್ದು ಇಷ್ಟ ಆಯ್ತಾ? ವಿಡಿಯೋ ಇಷ್ಟ ಆದರೆ ಲೈಕ್, ಶೇರ್, ಫಾಲೋ ಮಾಡಿ. ಸೊ ಇಂಥ ಇಂಟ್ರೆಸ್ಟಿಂಗ್ ವಿಡಿಯೋಗೋಸ್ಕರ ಸಬ್ಸ್ಕ್ರೈಬ್ ಮಾಡಿ. ಮತ್ತೆ ಸಿಗುವ. Thank you, bye. ಸಾರಿ, ಇನ್ನೊಂದು ಹೇಳೋದು ಮರೆತೆ, ಇಂಪಾರ್ಟೆಂಟ್. ನಮ್ಮ ಇಂಡಿಯಾದಲ್ಲಾದರೆ ನಾವು ಹಸುಗಳನ್ನ ಪೂಜಿಸ್ತೀವಿ, ದೇವ್ರಂತ ಪ್ರಾರ್ಥಿಸ್ತೀವಿ, ಅದಕ್ಕೋಸ್ಕರ ನಾವು ಗೋರಕ್ಷಣೆ ಮಾಡ್ತೀವಿ, ಯಾರೂ ತಿನ್ನೋದಿಲ್ಲ. ಜರ್ಮನಿಯಲ್ಲಾದರೆ ಇಲ್ಲಿ ಕಲ್ಚರ್ ಆ ಥರ ಇದೆ. ಸೊ ಇಲ್ಲಿ ಹಸುಗಳನ್ನ ತಿಂತಾರೆ, ಆಲ್ಮೋಸ್ಟ್ ಎಲ್ಲ ಮೀಟ್ ಆಲ್ಮೋಸ್ಟ್ ಎಲ್ಲನೂ ತಿಂತಾರೆ. ಇಲ್ಲಿ ಕಲ್ಚರ್ ಈ ಥರ ಇದೆ. ಬಾಯ್.